ನಮ್ಮ ಮುನವಳ್ಳಿ ಪಟ್ಟಣದಲ್ಲಿ ಕರ್ನಾಟಕ ಕಾರ್ಯಕರ್ತರ ಧ್ವನಿ ಆಫೀಸು ಈಗಾಗಲೇ ಉದ್ಘಾಟನೆಗೊಂಡಿದೆ. ಇನ್ನೂ ಹಲವಾರು ಗಣ್ಯರು, ರಾಜಕೀಯ ಧುರೀಣರು, ಹಿರಿಯರು ಈ ಒಂದು ಕಾರ್ಯಕ್ರಮ ಪಾಲ್ಗೊಳ್ಳಲಿದ್ದಾರೆ. ಇದು ಬಹಳ ಖುಷಿ ಅನಿಸ್ತಾ ಇದೆ. ಸ್ವಲ್ಪ ಸಮಯದಲ್ಲಿ ನಮ್ಮ ಮುನವಳ್ಳಿಯಲ್ಲಿ ಏನೋ ಪತ್ರಕರ್ತರ ಸಂಘ ಏನಿದೆಯಲ್ಲ, ಧ್ವನಿ ಅನ್ನೋದು ಸಾಕಷ್ಟು ಕಡೆ ಜನರಿಗೆ ಎಲ್ಲಿ ತೊಂದರೆ ಆಗ್ತದೆ, ಆಮೇಲೆ ಎಲ್ಲೆಲ್ಲಿ ಒಳ್ಳೆ ಕಾರ್ಯಕ್ರಮಗಳಿದಾವೆ, ಅದನ್ನೆಲ್ಲ ಸೆರೆ ಹಿಡಿದು ನಮ್ಮ ರಾಜ್ಯದ ತುಂಬ ನಮ್ಮ ಮುನವಳ್ಳಿಯ ಪತ್ರಕರ್ತರ ಧ್ವನಿ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಹೆಚ್ಚು ಪ್ರಚಾರ ಆಗಿದೆ.
ನಮ್ಮ ಮುನವಳ್ಳಿ ಪಟ್ಟಣದಲ್ಲಿ ಕರ್ನಾಟಕ ಕಾರ್ಯ ಪತ್ರಕರ್ತರ ಧ್ವನಿ ಆಫೀಸು ಈಗಾಗಲೇ ಉದ್ಘಾಟನೆಗೊಂಡಿದೆ. ಇನ್ನೂ ಹಲವಾರು ಗಣ್ಯರು, ರಾಜಕೀಯ ಧುರೀಣರು, ಹಿರಿಯರು ಈ ಒಂದು ಕಾರ್ಯಕ್ರಮ ಪಾಲ್ಗೊಳ್ಳಲಿದ್ದಾರೆ. ಇದು ಬಹಳ ಖುಷಿ ಅನಿಸ್ತಾ ಇದೆ. ಸ್ವಲ್ಪ ಸಮಯದಲ್ಲಿ ನಮ್ಮ ಮುನವಳ್ಳಿಯಲ್ಲಿ ಏನ ಪತ್ರಕರ್ತರ ಸಂಘ ಏನಿದೆಯಲ್ಲ, ಧ್ವನಿ ಅನ್ನೋದು ಸಾಕಷ್ಟು ಕಡೆ ಜನರಿಗೆ ಎಲ್ಲಿ ತೊಂದರೆ ಆಗ್ತದೆ, ಆಮೇಲೆ ಎಲ್ಲೆಲ್ಲಿ ಒಳ್ಳೆ ಕಾರ್ಯಕ್ರಮಗಳಿದಾವೆ ಅದನ್ನೆಲ್ಲ ಸೆರೆ ಹಿಡಿದು ನಮ್ಮ ರಾಜ್ಯದ ತುಂಬ ನಮ್ಮ ಮುನವಳ್ಳಿಯ ಪತ್ರಕರ್ತರ ಧ್ವನಿ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಹೆಚ್ಚು ಪ್ರಚಾರ ಆಗಿದೆ. ಯಾವ್ಯಾವ ಒಂದು ರಸ್ತೆಗಳಿರಲಿ, ಮೂಲಭೂತ ಸೌಕರ್ಯ ನಮ್ಮ ರೈತರಿಗೆ ತೊಂದರೆ ಬಂದಾಗ ಇರ್ಬೋದು, ವ್ಯಾಪಾರಸ್ಥರಿಗೆ ತೊಂದರೆ ಬಂದಾಗ ಇರ್ಬೋದು, ಮತ್ತು ಶಾಲಾ ಕಾಲೇಜುಗಳಿಗೆ ಅನೇಕ ವಿದ್ಯಾರ್ಥಿಗಳಿಗೆ ಬಸ್ಸಿನ ತೊಂದರೆ ಇದ್ದಾಗ ಇರ್ಬೋದು, ಅದನ್ನೆಲ್ಲ ಸೆರೆ ಹಿಡಿದು ಒಂದು ಗಣ್ಯ ವ್ಯಕ್ತಿಗಳ ಗಮನಕ್ಕೆ ತರೋ ಮುಖಾಂತರ ಈ ಭಾಗದಲ್ಲಿ ಬಹಳ ಚೆನ್ನಾಗಿ ಈ ಸಂಘ ಕೆಲಸ ಮಾಡ್ತಾ ಇದೆ. ಜೊತೆಗೆ ಸಮೃದ್ಧ ಕರ್ನಾಟಕ ಇರ್ಬೋದು, ನ್ಯೂಸ್ ಕನ್ನಡ ಇರ್ಬೋದು, ಹತ್ತು ಹಲವಾರು ಚಾನೆಲ್ಗಳ ಮುಖಾಂತರ ಈ ಭಾಗದಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸೇವೆಯನ್ನು ಈ ಸಂಘ ಸಲ್ಲಿಸ್ತಾ ಇದೆ. ಇವತ್ತು ನೂತನ ಆಫೀಸ್ ಏನಿದೆ ಎಲ್ಲ ಪ್ರಾರಂಭ ಆಗಿದೆ, ಬಹಳ ಖುಷಿ ಅನ್ನಿಸ್ತಾ ಇದೆ. ಇವತ್ತು ಬೇಗನೆ ನ್ಯೂಸ್ಗಳು ಬೇಗನೆ ಕವರ್ ಆಗ್ತಾವ, ನಮಗೆ ಆಶ್ಚರ್ಯ ಆಗ್ತಾವೆ ನೋಡಿದ ತಕ್ಷಣ ಎಷ್ಟು ಬೇಗ ಸುದ್ದಿಯನ್ನು ಕವರ್ ಮಾಡ್ಯಾರ ಅಂತ ಹೇಳಿ. ಅದಕ್ಕೆ ನಮ್ಮ ಪತ್ರಕರ್ತರು ಎಲ್ಲರೂ ಕೂಡ ಇವತ್ತು ಇಲ್ಲಿ ಅನೇಕ ನಮ್ಮ ಯುವಕರಿದ್ದಾರೆ, ಅವರೆಲ್ಲರೂ ಕೂಡ್ಕೊಂಡು ಬಹಳ ಒಂದು ಶ್ರಮ ವಹಿಸಿ ಈಗ ಆಫೀಸನ್ನು ಪ್ರಾರಂಭ ಮಾಡಿದ್ದಾರೆ. ಜನರ ಧ್ವನಿಯಾಗಿ ಸೇವೆ ಮಾಡೋದ್ರಲ್ಲಿ ಅವರು ಸನ್ನದ್ಧಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿ, ಈ ಕಾರ್ಯನಿರತ ಪತ್ರಕರ್ತರ ಸಂಘ ಇನ್ನೂ ಬೆಳವಣಿಗೆ ಆಗಲಿ, ಇನ್ನೂ ಸಮಾಜದಲ್ಲಿರ್ತಕ್ಕಂಥ ಅನೇಕ ತೊಂದರೆಗಳನ್ನ ತೋರಿಸಿ ಅವಕ್ಕೆಲ್ಲ ಒಳ್ಳೆ ಕೆಲಸ ಮಾಡುವಂತ ಗಮನವನ್ನ ಸಾರ್ವಜನಿಕ ಸೇವೆ ಮುಖಾಂತರ ಮಾಡಲಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ.
ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಆತ್ಮೀಯ ಸ್ನೇಹಿತರು ಹಾಗೂ ಪತ್ರಕರ್ತರಾದಂಥ ಅಧ್ಯಕ್ಷರು ಆದಂಥ ಶ್ರೀಯುತ ಲಕ್ಷ್ಮಣ್ ಮೋರೆ ಅವರು, ವಿ- ರಾಜು ಮಹೇಂದ್ರಕರ್ ಅವರು, ಮಲ್ಲು ಕುಂಬಾರ್ ಅವರು ಹಾಗೂ ವೀರೇಶ್ ಬೆಂಚಿನ್ಮಾಡಿ ಮಠ ಅವರು, ಅನೇಕ ಪತ್ರಕರ್ತರು ಸೇರಿಕೊಂಡು ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಅವರದೇ ಆದಂತಹ ಒಂದು ಸ್ವಂತ ಕಚೇರಿಯನ್ನ ಉದ್ಘಾಟನೆ ಮಾಡಿ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಲಕ್ಷ್ಮೀ ಪೂಜೆಯನ್ನ ನೆರವೇರಿಸಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಒಂದು ಧ್ವನಿಯಾಗಿ ಅವರು ಎಲ್ಲ ಪತ್ರಕರ್ತರು ನಿಂತಿದ್ದಾರೆ. ಇವತ್ತು ಅನೇಕ ಕಾರ್ಯಕ್ರಮಗಳನ್ನ, ಸರ್ಕಾರಿ ಯೋಜನೆಗಳನ್ನ ಹಾಗೂ ಅನ್ಯಾಯ ಆದಂತ ಎಲ್ಲ ವರ್ಗದ ಜನರಿಗೆ ನ್ಯಾಯ ಒದಗಿಸಿ ಮತ್ತು ಯರಗಟ್ಟಿ ತಾಲೂಕಿನಲ್ಲಿ ಅನೇಕ ಪತ್ರಕರ್ತರು ಇವತ್ತು ಹೊಸದಾಗಿ ಚಾನೆಲ್ ಅನ್ನ ಮಾಡಿಕೊಂಡು ಬಹಳ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಹ ಎಲ್ಲ ಯುವ ಯುವ ಪತ್ರಕರ್ತ ಆತ್ಮೀಯರ ಸ್ನೇಹಿತರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೇ ರೀತಿ ನಿಮ್ಮ ಚಾನೆಲ್ಗಳು ಹಾಗೂ ನಿಮ್ಮ ಕಾರ್ಯ ಸಮಾಜಮುಖಿಯಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಬೆಳೆಯಲಿ. ಈ ನಾಡಿನ ಎಲ್ಲ ಜನರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಆರ್ಥಿಕ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.